ಚಿನ್ನ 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 ಇಲ್ಲ ಕಣ್ ಬಿಡವ, ಕತ್ಲು ಗಂಡ್ ಬಿದ್ದೋಗ ಕನಕ. ಈಚೆಗೆ ಒಂದೊಂದು ಕರ್ಕ ಬರ್ಬೇಕು ಕಣೆ. ಈ ಚಂದುಳಿ ಮಗಿನ ಬೀದಿ ತೋರ್ಸ್ಕೊಂಡು ಕುತ್ಕೋ. ಅಯ್ಯೋ ಸುಮ್ಮನಿರಕ, ಅದೇ ಕಂಗಂದಿಯೇ. ಅದೇ ಮೊದ್ಲು ಹೇಳಿಲ್ವಾ, ಬೀದಿಲಿ ಬೆಳ್ದವ್ ಬೆಳ್ಕೊಂಡು ಕೋಣೆ ಕುಂತ ಕೊಳ್ಕೊಂಡು ಅಂತ. ಹಂಗೆ ಮಕ್ಕಳು ಬೀದಿಲಿ ತಂಪೊತ್ನ ರುಸಿಯ ನಳ್ಳಲೆ ಅಲ್ಲಿ ಈಚೆ ಕರ್ಕ ಬರಕು ಬೆಳಕೆ ನೋಡು, ಕಣ್ಣೆ ಬಿಡೋಲ್ದಲ್ಲ. ಅಯ್ಯೋ ಹ್ಞೂ ಕಣ್ಣೆ, ಚಂದುಳಿ ಮಗ ಗಂಡ ಇದೆ ಬೇರೆ, ಕಣ್ಣಾಕ್ಲೆ ಅಲ್ಲವ. ಅಯ್ಯೋ ಯಾರು ಕಣ್ಣಾಕಕ್ ಬಂದರ್ನೇಕ? ನೀನು ಸರಿ ಬಿಡು, ಯಾರು ನಮ್ಮನೆ ಜನನೇ ತಾನು ಇನ್ಯಾರಿದ್ದಾರು. ನೀ ಸುಮ್ ಕುತ್ಕೋ. ನಿನ್ ಸ್ವಾಸೆ ಮಕ್ಳಿಲ್ಲ ಅವಳಿಗೆ, ಸರಿಯಾ? ಅವಳಿಗೆ ಇಂಥ ಮಗ ಹುಟ್ಟಿನಿವಲ್ಲ ಅಂತ ಒಟ್ಟುರಿಕಿಲ್ವಾ? ಮದುವೆ ಆಗ ಆಲೆ 6-7 ತಿಂಗಳಾಯ್ತು, ಇನ್ನೂ ಏನು ಹೇಳ್ತಿಲ್ಲ, ಯಾರು ಸಿಹಿ ಸುದ್ದಿನೂ ಇಲ್ಲ. ಅವಳಿಗೆ ಒಟ್ಟೂರಿ ಇರ್ತದೆ ಕಣ್ಣೆ, ನಿಂಗೇನು ಗೊತ್ತು ನನ್ಗಿಂತ ಮಗ ಆಗ್ಲಿಲ್ಲ ಅಂತ? ಕಣ್ಣಾಕೋರು ಏನು ಮಾಡಿ ಸುಮ್ ಕೂತ್ಕೋ. ನೀನು ಕಲ್ತಿರೋದು ಬರೀ ಇಂತೆ ಬುದ್ಧಿನೇ ಕಣಕ, ಹಂಗೆಲ್ಲ ಅನ್ಬೇಡ್ದು ಕಣಕ. ನಿನ್ಗೆ ಏನು ಗೊತ್ತದ ಸುಮ್ಕಿರ್ನೆ, ಅವಳು ಮಕ್ಳಿಲ್ವಲ್ನೇ, ಅದಕ್ಕೆ ಮುಗಿದ ಮೇಲೆ ಆಸೆ ಆಯ್ತದೆ ನನ್ಗಿಂತ ಮಗ ಹುಟ್ಟಿನಿವಲ್ಲ ಅಂತ ಕಣ್ಣಾಕ್ತಾಳೆ. ಕಂಡಿದ್ಯಾ ನೀನು? ಅಯ್ಯೋ ಇವ್ರ ಮನೆ ನಮ್ಮ ಚಿಕ್ಕಿ ಮಗ ಹೆಂಗೆ ಇನ್ನೆಂಗೆ ತೆಗೆದು ಅವ್ರ ಅದಕ್ಕೆ ಮಗ ಐತಿಲ್ಲ. ಈ ಮಗಿನ ದೂರ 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 ನೋಡಿ ಅದಕ್ಕಂಗ ಆಗಿದ್ದು ಗೊತ್ತಾ? ತಿರೋಯ್ತಲ್ಲ. ಅಯ್ಯೋ ಕುತ್ಕಣ್ಯಾಕ, ಆ ಮಗಿಗೆ ಪಕ್ಕೆ ಸೂರ ಹಾಕಿ ಸತ್ತಾಗಿದ್ದು. ಅದೇ ಸುಮ್ಮನೆ ಪಾಪ ಅವಳ ಮೇಲೆ ಕೇಳಿಯೇ. ಆಮೇಲೆ ಅವಳು ಮಕ್ಳಾಗ್ ನೀವು ಯಾಕ ಇಲ್ಲ, ಅದು ಆಗ್ನಿಲ್ಲ ಕಣವ, ಆಗ್ನಿಲ್ಲ. ಈ ಮಗನ ತಿನ್ಕೊಂಡಂಗ ಆಯ್ತು ಅವಳಿಂದ. ದೂರ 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 ನೋಡ್ತಾ ಕುತ್ಕೊಳ್ಳಳಂತೆ ಮಗಿನ, ತಿನ್ಕೊಳ್ಳಳಂಗೆ. ಮಕ್ಳಿಲ್ದದ್ರ ಆಸೆ ಜಾಸ್ತಿ ಅಲ್ವಣೆ, ನೋಡ್ತಾ ಇರ್ತಾರೆ. ಹಂಗಂತ ಮಾತಾಡ್ಬೇಡ ಸುಮ್ಕಿರು. ಕೇಳಿ ಗಿಳ್ಸ್ಕೊಂಡ್ರೆ ಬೇಜಾರು ಮಾಡ್ಕೊಳಕಿಲ್ವ ಅವಳು? ಹಂಗೆಲ್ಲ ಮಾತಾಡ್ಬಾರ್ದು ಕಣಕ. ಅಯ್ಯೋ ಬೇಜಾರು ಮಾಡ್ಕೊಳ್ಳಿ ಬಿಡು. ಮದುವೆ ಆಗಿ ಇಷ್ಟು ದಿವಸ ಆಗದೆ 7-8 ತಿಂಗಳು ಹಾಕ್ ಬಂದದೆ, ಇನ್ನುವೇ ಒಂದು ಮಗಿನ ಮಾಡ್ಕೊಳಕ್ ಆಗ್ನಿಲ್ಲ ಇವಳು ಎತ್ತಿಗೆ. ನಾವೆಲ್ಲ ಇಷ್ಟೊತ್ತಿಗೆ ಮದುವೆಗೆ 7 ತಿಂಗಳು 5 ತಿಂಗಳು ಬಸ್ಸಿ ಆಗಿದೆ ನಾನು. ಹಂಗಲ್ವಣೆ ಏನು ಕಾಣಕ ತೋಗು. ಅಯ್ಯೋ ಸುಮ್ಕಿರಕ, ಅವ್ರ ಗಾಡಿ ಇರ್ತಿ ಮಧ್ಯದಲ್ಲಿ ಏನೇ ನಡೀತದೋ ನಾವು ಕೇಳಕ್ಕದ. ಅವಳು ಏನು ಮಾಡಾಳು? ಎಲ್ಲಕ್ಕೂ ಎಣ್ಣೆ ದೋಸನೆ ಮಾಡ್ಬಾರ್ದು ಕಣಕ. ಮಾಡು ನನ್ನ ಮಗ ಗಟ್ಟು ಮುಟ್ಟಾಗಿ ಒತ್ತು ಮೂರು ಮುದ್ದೆ ಇಟ್ಟು ನಂಗೆ ಮಗ ಉಡ್ಸಕಾಕಿವ. ಇವಳೆಯ ಎಲ್ಲೋ ಸಕ್ತಿಲ್ಲ ಕಣಕು, ಬಂಜೆ ಏನೋ ಕಣ. ಹಂಗ ಎಲ್ಲ ಮಾತಾಡ್ಬೇಡ ನೀನು, ಸುಮ್ ಕುತ್ಕೋ. ನೇ ನಾನು ಹೇಳ್ದಂಗೆ ಕೇಳ್ನೆ ನೀನು, ನಿನ್ಗೆ ಯಾಕನೆ ಹಂಗ ನನಗಿಂತ ಹೆಚ್ಚಾಗಿ ಗೊತ್ತಾ ನಿನ್ಗೆ? ಬಿಡ್ರವ ಮಾಡ್ಕೊಳ್ಳಿ, ಮತ್ತೆ ಅದೇನು ಮಾಡ್ಕೊಂಡಿರೋ ಮಾಡ್ಕೊಳ್ಳಿ, ನಾನು ಹೋಯ್ತೀನಿ. ನಾನು ನನ್ನ ತಂಗಿ ಮಗ ಚೆನ್ನಾಗಿರ್ಲಿ ಅಂತ ನಾನು ಆಸೆ ಮಾಡ್ತಿರೋದು. ಚೆನ್ನಾಗಿ ಹೇಳ್ತೀಯ ಕಣ್ಣೆ ನೀನುವೇ. ಅಯ್ಯೋ ಆಯ್ತು ಸುಮ್ಕಿರಕ, ಆಯ್ತು ಸುಮ್ಕಿರು. ಮಾತೆತ್ರ ಸಾಕು, ಊರ್ಗೋಯ್ತೀನಿ ಊರ್ಗೋಯ್ತೀನಿ ಅಂತಾಳೆ. ಮಗಿನ ಬಾಣ್ತನ ಮಗಿನ ನೋಡ್ಕೊಂಡು, ಮಗಿಗೆ ನೀರು ಪಾರು ಉಯ್ಕೊಂಡು ಎಣ್ಣೆ ತಿಕ್ಕೊಂಡು ಚೆನ್ನಾಗಿ ನೋಡ್ಕೊಂಡು ನೀನು ಇನ್ಯಾರು ಮಾಡ್ಬೇಕು ನೀನು? ಅವು ನನ್ನ ಮಗ ಅಷ್ಟು ಆಸೆ ಮಾಡ್ತಾರೆ ದೊಡವ ದೊಡವ ಅಂತ. ಮತ್ತು ನಾನು ಹೇಳ್ದಂಗೆ ಕೇಳ್ಕೊಂಡಿರಿ, ನಾನು ಹೇಳ್ದಂಗೆ ಕೇಳಿದ್ರೆ ನಾನು ಇರ್ತೀನಿ. ಅವಳು ನೋಡ್ಬಿಟ್ಟು ಹೋದ್ರೆ ಹೊಸಿ ಉಪ್ಪು ಮೆಣಸಿನ್ಕಾಯಿನೇ ಇಳಿ ತೆಗ್ದಾಕು, ಸರಿಯಾ? ಕಣಕನ ಮತ್ತಾಗೆ. ಓ ನನ್ನ ಮಾತು ಕೇಳು ಅಂತ ಹೇಳ್ತೆ ಅಲ್ವಾ? ನೀವು ಬಂಗಾರ ಈಚೆಗೆ ಬಂದ್ಬಿಟ್ಟದೆ, ಕತ್ಲು ಗಂಡು ಬೀಳ್ತದೆ ಅನ್ಬಿಟ್ಟು ಈಚೆ ಕರ್ಕ ಬಂದ ಕಣವೆ, ಒಂದು ಬೆಳಕು ತೋರದ ಅನ್ಬಿಟ್ಟು. ಅಯ್ಯಯ್ಯ ನೋಡಕ್ಕೆ ಎಷ್ಟು ಚಂದಾಗದೆ, ಪುಟಾಣಿ ಪುಟಾಣಿದು. ಲೇ ಅದು ಏನಂಗನ್ನದು, ಮಕ್ಕಳನ್ನ ಚೆನ್ನಾಗದೆ ಅಂದಾರೆ. ಹೆಂಗ್ ದೂರ ಗುರ್ಕೊಂಡು ನೋಡ್ಬೇಡಂಗೆ, ಮಕ್ಕಳನ್ನ ನೋಡ್ಬೇಡ್ದಂಗೆ ಯಾರ್ಯಾದ್ರೂ ಗುರಿ ಹಾಕೊಂಡ್ ನೋಡಾರ ಮಕ್ಕಳನ್ನೇ ತಿನ್ಕೊಳ್ಳರಂಗೆ. ಅತ್ತೆ ಹಂಗಲ್ಲ ಕಣತೆ, ಇರೋದೇ ಹೇಳ್ದೆ ಒಳ್ಳೆ ಮುದ್ದು ಮುದ್ದಾಗದೆ ಅಂತ. ಅದಕ್ಕೆ ಹಿಂಗೆ ಬೇಜಾರು ಮಾಡ್ಕೊಂಡಿರಿ, ಹಂಗ ಅನ್ಬೇಡ್ದ? ಸರಿ ಬಿಡಿ, ಹಂಗ ಅನ್ನಕ್ಕಿಲ್ಲ. ಬೇಜಾರು ಮಾಡ್ಕೊಬೇಡ ಕಣವ, ಹಂಗ ಅನ್ಬೇಡ್ದಂತೆ. ಅದಕ್ಕೆ ಹಂಗ ಅಂದಿರೋದು ಕೊತ್ತೆ ದೊಡತೆ, ಬೇಜಾರು ಮಾಡ್ಕೊಬೇಡ. ಅಯ್ಯೋ ನನ್ಗೇನತ್ತೆ ಗೊತ್ತು ಹಂಗ ಅನ್ಬೇಡ್ದು ಅಂತ. ಚೆನ್ನಾಗಿ ಕಾಣ್ತಿದ್ನಲ್ಲ ಅದಕ್ಕೆ ಹಂಗ ಅನ್ಬಿಟ್ಟೆ. ತಿರ್ಗಾ ಹೆಂಗತ್ತ ನೋಡು, ಚೆನ್ನಾಗಿ ಕಾಣ್ತದೆ ಕಾಣ್ತದೆ ಅಂತ. ಹಂಗ ಅನ್ಬೇಡ್ದು ಅಂತ ಒಂದ್ಸತಿ ಅರ್ಥ ಹಾಕಿಲ್ವಾ? ಅಯ್ಯೋ ಆಯ್ತು ಬಿಡತೆ. ಅತ್ತೆ ಯಾಕೆ ಕಣ್ಣೆ ಬಿಟ್ಟಿಲ್ವಲ್ಲ? ಅಯ್ಯೋ ಯಾಕೆ ಕಣ್ಣೆ ಬಿಡಕ್ಕಿಲ್ಲ ಕಣ್ಮಗ?
ಕತ್ಲು ಗಂಡು ಬಿದ್ದಂಗ ಆಗ್ಬಿಟ್ರೆ ಅದಕ್ಕೆ ಈಚೆ ಕರ್ಕ ಬಂದು ಇದ್ ಬಂದದೈತೆ. ಕೊಡಿ ನನ್ನ ತಡೆ ಮೇಕೆ, ನಾನು ಕಂಡು ಬಿಡಿಸ್ತೀನಿ. ಇಲ್ಲೇ ಪಾತ್ರೆ ನೋಡಕಲ್ಲ ಇತ್ಲು ಬಕ್ಲಲ್ಲಿ ಹಂಗೆ ಬಿದ್ದವೆ. ಹೋಗ್ಬಿಟ್ಟು ಹೋಗಿ ಬೆಳಿಕೋಲೆ. ಅಯ್ಯೋ ಅತ್ತೆ ಬೆಳಗಾಯ್ತು ಕಣತೆ, ಪಾತ್ರೆ ಬೆಳಗುಟ್ಟೆ ಬಂದಿದ್ದು. ಹಾಳೆಕಾಯಿ ಪಳೆಕಾಯಿ ಅನ್ಕೊಂಡು ಮಗಿನ ಮುಟ್ಬೇಡ್ದು. ಹಾಳೆ ಕೈ ತೊಳ್ಕೊ ಬಂದಿನಿ. ಲೇ, ನಾವು ಕಂಡು ಬಿಡ್ತಾ ಇಲ್ವಾ? ಹೋಗು, ಒಂಚೂರು ಕಾಪಿ ಕಾಯ್ಸ್ಕೊಬ್ರಗು. ಅಯ್ಯೋ ಅತ್ತೆ ತಡೀರಿ, ನನಗೆ ಮಗಿನ ನೋಡ್ರೆ ಮುದ್ದಿಸ್ಬೇಕು ಅನಿಸ್ತದೆ. ಅದೇನಂಗೆ ದುರ್ಗ್ ಕುಡ್ಕೊಂಡು ನೋಡಿ ಮಗಿನೇ, ಏನು ಮನ್ಸುಕೂಲ ಅಲ್ವಾ ನೀನು? ಭಾಳ ಚೆನ್ನಾಗಿ ನೋಡ್ತೀಯ ಬಿಡು. ಯಾಕ ಸುಮ್ಕಿರಕ ಕೋವ ಕೋ ಮಗ. ಲೇ ಕೊಡ್ಬೇಡಕಲ್ಲ ಮಗಿನ, ಕೊಡ್ಬೇಡ ಕೊಡ್ಬೇಡ. ಯಾಕತೆ ಯಾಕಂಗಂದಿರಿ? ಹಾ, ನೀನು ಮಕ್ಳಿಲ್ದೋದವಳು, ನೀನು ಮಗಿನ ಎತ್ಕೊಬೇಡ್ದು. ಹಾ, ಮಕ್ಳಿಲ್ದೋದವಳು ಮಗಿನ ಎತ್ಕೊಬೇಡ್ದು. ಅಲಕನತೆ ಏನ್ ಹಿಂಗ್ ಮಾತಾಡ್ತಿದ್ರಿ ನೀವು? ಅಯ್ಯೋ ಅಕ್ಕ ಸುಮ್ ಕೂತ್ಕಕ್ಕ, ಕೋವ ಕೋ. ಬೇಡ ಬುಡಿ ಅತ್ತೆ, ಅತ್ತೆ ಇಷ್ಟೆಲ್ಲ ಅಂದ್ಮೇಲೆ ತಿರ್ಗಾ ಎತ್ಕೋಬೇಕ ನಾನು? ಇದೇನ್ ಬೇರೆ ಮಗುನ ನಮ್ಮ ಪಾಪು ತಾನೆ? ಅಯ್ಯೋ ಸುಮ್ ತಮಾಷೆಗೆ ಹಂಗಂದಿರೋದು ಕಣವ ಅತ್ತೆ, ಅದಕ್ಕೆಲ್ಲ ಬೇಜಾರು ಮಾಡ್ಕೊಂಡಾರ? ಬೇಜಾರು ಮಾಡ್ಕೊಬೇಡ ಸುಮ್ಕಿರು. ಯಾದ್ರಲ್ಲೇನು ಬೇಜಾರು ನೋಡ್ಲೆ ಲಕ್ಷ್ಮಿ, ಹಿಂಗಂತಳಗಂತ ಬೇಜಾರು ಮಾಡ್ಕೊಬೇಡ ನೀನು. ನೀನು ಮಕ್ಳಿಲ್ದದಳು ಬಂಜೆ, ನೀನು ಹಂಗೆಲ್ಲ ಮಗಿನ ಎತ್ಕೊಬೇಡ್ದು, ಆಮೇಲೆ ದುರ್ಗುಡ್ಕೊಂಡು ನೋಡ್ಬೇಡ್ದು, ಕಣ್ ತಗ್ಲು ಬಿಡ್ತದೆ. ಯಾಕೆ ಈ ಮಗನೂ ಚೆನ್ನಾಗಿರೋದು ಬೇಡವಾ? ಅತ್ತೆ ನನಗೆ ಅನ್ನ ಚೆನ್ನಾಗಿರೋದು ಬೇಡ ಅಂತ. ಆಯ್ತು ಬಿಡಿ ಅತ್ತೆ, ನಾನು ನೋಡಕ್ಕೆ ಇಲ್ಲ, ನಾನು ಎತ್ಕೊಳಕ್ಕೂ ಇಲ್ಲ ಬಿಡಿ. ನಾನೇನು ನನ್ನ ಮಕ್ಳು ಬೇಡ ಅಂತ ಅನ್ಕೊಂಡಿದ್ದೆ ನಾನು, ನನಗೂ ಆಲಿ ಅಂತಾನೆ ಆಸೆ. ಏನು ಮಾಡೋದು, ಭಗವಂತ ಕಂಡ್ಬಿಟ್ಟಿಲ್ವಲ್ಲ. ಕಾಣೆ ಕಣವ, ನಾವೆಲ್ಲ ವರ್ಷ ತುಂಬಕ್ಕೆಲ್ಲ ಎತ್ಕೊಂಡಿರೋ. ಏನು ಮಾಡಿ? ಅಯ್ಯೋ ಸುಮ್ಕಿರಕ್ಕ ನೀನು. ಲಕ್ಷ್ಮಿ ಬೇಜಾರು ಮಾಡ್ಕೊಬೇಡ ಕಣವ, ಅತ್ತೇನೋ ಗೊತ್ತಿಲ್ಲದೆ ಏನೋ ಅಂದ್ಬಿಡ್ತು, ಅದನ್ನ ನೀನು ಮುನ್ಸ್ಕಾಕಳಕ್ ಹೋಗ್ಬೇಡ. ಅಯ್ಯೋ ಬುಡಿ ಅತ್ತೆ, ಎಲ್ಲ ನಾನೇ ಬರ. ನಿಂಗೆ ಗೊತ್ತಾಗಕ್ಕಿಲ್ವಾ? ಏನಕ್ಕೆ ಹಂಗೆ ಮಾತಾಡಿದೆ ನೀನು? ಪಾಪ ಬೇಜಾರು ಮಾಡ್ಕೊಂಡು ಹೋದ್ಲಲ್ಲ. ಅಯ್ಯೋ ಅಯ್ಯೋ ಬೇಜಾರು ಮಾಡ್ಕೊಂಡ್ರೆ ಮಾಡ್ಕೊತಾಳೆ, ಸುಮ್ ಕೂತ್ಕೋ, ಪರವಾಗಿಲ್ಲ. ಅಲ್ಲ ಕಣೆ, ಮಗಿನ ಏನೋ ತಿನ್ಕೊಳ್ಳಂಗೆ ದೂರ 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 ನೋಡ್ತಾಳೆ, ಏನು ಗೊತ್ತಾಗಕ್ಕಿಲ್ವಾ ಹೆಂಗೆ ನೋಡ್ಬೇಕು ಬಿಡ್ಬೇಕು ಅಂತ? ಮಗಿಗೆಲ್ಲ ಹೆಚ್ಚು ಕಮ್ಮಿ ಆದ್ರೆ ಆಮೇಲೆ ಯಾರು ಅಡೆ ಅವ್ಳು ಬೇಜಾರು ಮಾಡ್ಕೊತಾಳೆ ಅಂದ್ಬಿಟ್ಟು ಮಗಿನ ಏನು ಕೊಟ್ಕಿಟ್ಬಿಟ್ಟಿಯ ನೀನು? ಯಾವುದೇ ಕಾರಣಕ್ಕೂ ಕೊಡ್ಬೇಡ. ಅವಳು ಮೊದಲೇ ಮಕ್ಕಳಿಲ್ಲ, ಅವಳೇನು ದುರ್ಗುಟ್ಕೊಂಡು ನೋಡಿದ್ರೆ ಮಗಿಗೇನಾರು ಹೆಚ್ಚು ಕಮ್ಮಿ ಆಗ್ಬಿಟ್ರೆ ಏನು ಮಾಡೋದು? ನಿನ್ಗೆ ಏನು ಗೊತ್ತು? ಕಂಡಿದ್ಯಾ ನೀನು? ಆಮೇಲೆ ಬಾಯ್ ಬಡ್ಕೋಬೇಕಾಯ್ತದೆ ಕುತ್ಕೊಂಡು. ಸುಮ್ ಕುತ್ಕೋ, ನನಗೆ ಗೊತ್ತು, ನಿನಗೂ ಅಷ್ಟೇ ನಾನು ಹೇಳ್ತಾ ಇರೋದು. ಸುಮ್ಮನೆ ಬಾಯಿ ಮುಚ್ಕೊಂಡು ಇದ್ಬಿಡು, ಆ ಮಗಿನ ಜವಾಬ್ದಾರಿ ನಂದು. ಹಾಂ, ಮಗಿನ ಕೊಡ್ಬೇಡ ಅಂತ ಹೇಳ್ತೇನೆ. ನನ್ನ ಮಾತಿಗೆ ತಗ್ಲಾಕ್ರು ನೀನು, ನಿಮ್ಮ ಇಷ್ಟ, ನಿಮ್ಗೆ ಹೆಂಗೆ ಹೆಂಗೆ ಬೇಕು ಹಂಗೆ ಮಾಡ್ಕೊಳ್ಳಿ. ನಾನು ಯಾವಳು ಕೇಳಕ್ಕೆ ನಿಮ್ಮನ್ನ ಕನಕ, ನೀನು ಮಾತಾಡಿದ್ಯಾಕ ನನಗೆ ಒಪ್ನಿಲ್ಲ ಕನಕ. ಸರಿ ಬಿಡು, ನಿಂದುವೆ, ನಾನು ತಪ್ಪು ಹೇಳದ್ನ? ಇರೋದು ಹೇಳ್ದೆ. ನಮ್ಮೂರಲ್ಲಿ ಹೆಂಗೆ ಹೆಂಗೆ ಘಟನೆಗಳು ನಡೆದವು ಗೊತ್ತಾ? ಹೇಳಿದ್ರು ನಿಮ್ಗೆ ಒಂಥರ ಕಣ್ಣೆ ಅರ್ಥ ಮಾಡ್ಕೊಳಕಿಲ್ಲ. ಕಣ್ಣೆ ಬಿಡ್ತಲ್ಲ ಮಗ, ಕೊಡಿಲಿ, ಎದ್ಮೇಲೆ ಬೇಕಾ ಕರ್ಕ ಬರಕಾಯ್ತದೆ. ಅಯ್ಯೋ ಥೂ, ನಮ್ಮ ಅಕ್ಕ ಹೆಂಗೆ ಮಾತಾಡ್ಬಿಟ್ಲು, ಅಯ್ಯೋ ನನಗೆ ಬೇಜಾರಾಯ್ತದೆ. ಲಕ್ಷ್ಮೀ ಲಕ್ಷ್ಮೀ ಲಕ್ಷ್ಮೀ. ಏನತ್ತೆ ಮಗ, ಬೇಜಾರಾಯ್ತಾ? ಏನಿಲ್ಲ ಕದ್ ಬಿಡಿಯತ್ತೆ. ಹ್ಞೂ, ಮತ್ತೆ ಯಾಕೆ ಅಳ್ತಾ ನೀನು? ಹತ್ತಿರಂಗಿದೆಯೇ, ಮಕ್ಕೆಲ್ಲ ಕೆಂಪಾಗದೆ. ಅಯ್ಯೋ ಹಂಗೇನಿಲ್ಲ ಕದ್ ಬಿಡಿ, ನೀವು ಬೇಜಾರು ಮಾಡ್ಕೋಬೇಡಿ. ಮಗ ಅತ್ತೆ ಸುಮ್ಮನೆ ಏನೋ ಮಾತಾಡ್ತಾ ತಿಳುವಳಿಕೆ ಕಮ್ಮಿ, ಹಂಗೆ ಮಾತಾಡ್ತಲ್ಲ ಅಂದ್ಬಿಟ್ಟು ನೀನು ಏನು ಮನ್ಸು ಹಚ್ಕೊಂಡು ಯತ್ನೆ ಮಾಡ್ಬೇಡ ಮಗ. ಸರಿ ಅತ್ತೆ, ನಾನು ಏನು ಯತ್ನೆ ಮಾಡಕ್ಕಿಲ್ಲ, ನೀವು ಬೇಜಾರು ಮಾಡ್ಕೋಬೇಡಿ ಬಿಡಿ ಅತ್ತೆ. ಏನವ ಅತ್ತೆ, ಯಾಕೋ ಊರಿಗೆ ಹೋಗಿ ಅವನು ಅಪ್ಪನ ನೋಡಂಗಾಯ್ತದೆ, ಹೋಗಿ ನೋಡ್ಕೊ ಬರ್ತೀನಿ. ಯಾಕವ, ಯಾಕೆ ಅಕ್ಕಂಗಂತು ಅಂತ ಬೇಜಾರು ಮಾಡ್ಕೊಬಿಟ್ಟ ನೀನು? ಅಷ್ಟಕ್ಕೆ ಊರಿಗೆ ಹೋಗ್ತೀನಿ ಅಂತ ಇದೀಯಾ? ಹಂಗೇನಿಲ್ಲ ಕಣತೆ, ಯಾಕೋ ಅವ್ನ ನೋಡ್ಬೇಕು ಅಪ್ಪನ ನೋಡ್ಬೇಕು ಅಂತ ಭಾಳ ಆಸೆ ಆಯ್ತದೆ, ಅದಕ್ಕೆ ಹೋಗ್ಬಿಟ್ಟು ಬರೋಣ. ನೀವು ಒಪ್ಪಿಗೆ ಕೊಟ್ಟರು ಹೋಗ್ಬಿಟ್ಟು ಬರ್ತೀನಿ. ಆಯ್ತು, ಹೋಗ್ಬಿಟ್ಟು ಬರೋಗು. ಪೆದ್ಗುಡ ಬರಲಿ, ಅವನಿಗೂ ಹೇಳ್ತೀನಿ ಕರ್ಕೊಂಡೋಲ್ಲ ಅಂತ.
ಬೇಕಾದ್ರೆ ಅವ್ನು ಇದ್ರೆ ಇರ್ಲಿ, ಇಲ್ದರೆ ಬಿಟ್ಬಿಟ್ಟು ಬಂದ್ಬಿಡ್ಲಿ. ಅವನು ನೀನು ಇಬ್ರು ಹೋಗಿ, ಸರಿಯಾ? ಸರಿ ಅತ್ತೆ, ಆಯಿತು. ಒಂದು 15 ಇದ್ಬಿಟ್ಟು ಬರ್ತೀನಿ ಕಣತೆ. 15 ಇದೆಯವ? ಅಯ್ಯೋ, ನಮಗೆ ನೀನು ಬಿಟ್ಬಿಟ್ಟಿರಕ್ಕದ ಮಗ, ಜಾಸ್ತಿ ದಿವಸ ಇರ್ಬೇಡ ಕಣವ. ಬಂದ್ಬಿಡು ಆದಷ್ಟು ಬಿರ್ನೆಯ, ಸರಿಯಾ? ಎಷ್ಟು ದಿವಸ ಇರನೆ? ನಿಂಗೆ ಎಷ್ಟು ದಿವಸ ಇರಬೇಕು ಅನಿಸ್ತದೆ ಅಷ್ಟು ದಿವಸ ಇರು. ನಮಗೂ ನೀನು ಬಿಟ್ಬಿಟ್ಟಿರಕ್ಕಾಗಿಲ್ಲ ಕಣ್ಮಗ, ಬೇಜಾರು ಮಾಡ್ಕೋಬೇಡ. ನೀನು ದೊಡ್ಡ ಅಂತಾನ ಅಂದ್ಬಿಟ್ಟು ಅದನ್ನ ಮನ್ಸಲ್ಲಿ ಮಾಡಿಕೊಂಡು ಹೋಯ್ತೀನಿ ಅನ್ನೋದಿದ್ರೆ ನೀನು ಹೋಗೋದೇ ಬೇಡ. ಹೋಗ್ಬಿಟ್ಟು ಅಪ್ಪ ನೋಡ್ಕೊ ಬರ್ತೀನಿ ಅನ್ಕೊಂಡು ಹೋದ್ರೆ ಬೇಕಾದ್ರೆ ಹೋಗು. ಇಷ್ಟಕ್ಕೆಲ್ಲ ಬೇಜಾರು ಮಾಡ್ಕೊಂಡು ಹೋದ್ರೆ ಚಂದ ಹೋವ. ಇಲ್ಲ ಕಣತೆ, ಇಲ್ಲ, ನನಗೇನು ಬೇಜಾರಾಗಿಲ್ಲ ಬಿಡಿ. ನೀವು ಬೇಜಾರು ಮಾಡ್ಕೋಬೇಡಿ ಕಣತೆ. ಆಯ್ತು ಸುಮ್ಕಿರವ, ಬೇಜಾರು ಮಾಡ್ಕೋಬೇಡ. ಈಗ ನಾನು ಏನಾರು ಮಾತಾಡೋದು ದೊಡ್ಡತೆ ಒಂಟೆ ಹೋಯ್ತಾಳೆ ಕಣವ. ನೋಡು, ನನ್ನ ತಂಗಿ ಕಳಿಸ್ಬಿಟ್ಲು ಹಂಗೆ ಹಿಂಗೆ ಅನ್ಕೊಂಡು ನನ್ನ ಮೇಲೆ ಮನ್ಸು ಬೇಜಾರು ಮಾಡ್ಕೊಬಿಡ್ತಾಳೆ. ಆ ಥರ ಏನಿಲ್ಲ ಕಂದು ಬಿಡಿಯತ್ತೆ. ಯಾಕೋ ಅಪ್ಪ ಕಣ್ಣು ಕಟ್ತಂಗೆ ಅವ್ರಿಗೆ ಕನ್ಸಲ್ಲಿ ಬರ್ತಿದ್ರು, ಅದಕ್ಕೆ ನೋಡ್ಬೇಕು ಅನಿಸ್ತದೆ. ಆಯ್ತು, ಓಟ್ ಬರಗವ.
ಅವ್ವ, ಏನು ಮಾಡ್ತಿದ್ದೀನಿ?
ಈಗ ಬಂದ್ಲ? ಕುಯ್ಕ ಬಂದ ಉಲ್ಲ?
ಹ್ಞೂ, ಈಗ ಬಂದೆ. ಲಕ್ಷ್ಮಿ, ಯಾಕಂತ ತಪ್ಪಿದೆಯಲ್ಲ?
ಏನೂ ಇಲ್ಲ, ಯಾಕೆ ಸಪ್ಕಿರನೆ? ಅಯ್ಯೋ, ಏನಿಲ್ಲ ಕತೆ ಇಲ್ಲ ಮಗ. ಮತ್ತೆ ಲಕ್ಷ್ಮಿ ಅವ್ರ ಊರಿಗೆ ಹೋಗ್ಬೇಕಂತೆ, ಹೋಗ್ಬಿಟ್ಟು ಬರೋಗು. ನೀನು ಇವತ್ತು ಹೋಗು ಜೊತೆಲಿ ಹೋಗ್ಬಿಟ್ಟು ನಾಳೆ ಕಿದ್ದಿ ನಾಳೆ ಬಂದ್ಬಿಡು ಒತ್ಲಂತೆಯ. ಹುಷಾರ ಕರ್ಕೊಂಡು ಹೋಗ್ಬೇಕು ನನ್ನ ಸೊಸೆಯ, ಸರಿಯಾ?
ಹ್ಞೂ, ಸರಿ ಕಣವ, ಆಯಿತು. ಹುಷಾರ ಕರ್ಕೊಂಡು ಹೋಗ್ಬಿಟ್ಟು ಬರ್ತೀನಿ.
ನೀನು ಬಂದ್ಬಿಡ್ಬೇಕು, ಅಲ್ಲೇ ಉಳ್ಕೊಬಿಟ್ಟಿ. ಇಲ್ಲಿ ಬಂಗ ಕೆಲಸ ಕಣಪ್ಪ, ಆಮೇಲೆ ಅಲ್ಲೇ ಉಳ್ಗಿಳ್ಕೊಬಿಟ್ಟಿ ಅಂತ.
ಇಲ್ಲ ಕತೆ ಬುದ್ನವ, ಬರ್ತೀನಿ ಕತೆ.
ಸರಿ ಸರಿ, ಹೋಗ್ಬೇಕಾರೆ ತಿಂಡಿ ಗಿಂಡಿ ಅಂತ ತಗೊಂಡೋಗು, ಕಾಸು ಕೊಡ್ತೀನಿ. ತಿಂಡಿ ಗಿಂಡಿ ಅಂತ ತಗೊಂಡೋಗು.
ಹ್ಞೂ, ಆಯಿತು. ಲಕ್ಷ್ಮಿ ಕೈಲೇ ಕೊಡು, ನಂಗೆ ಗೊತ್ತಾದದ.
ಸರಿ, ಹೋಗಣಿಯಾಗ ಹೋಗು.
ಹ್ಞೂ, ಸರಿ ಕಣವ, ಆಯಿತು.
ಮಗ ಹೋಗಣಿಯಾಗು, ಹೋಗವ ಹೋಗಿರಿ. ಬೇಜಾರು ಮಾಡ್ಕೋಬೇಡ. ಸಪ್ಕೋದ್ರೆ ನನಗೂ ನೋಡು, ನನ್ನ ಸೊಸೆ ಸೊಕ್ಕೋದ್ಲಲ್ಲ, ಬೇಜಾರು ಮಾಡ್ಕೊಂಡು ಹೋದ್ಲಲ್ಲ ಅಂದ್ಬಿಟ್ಟು ಅಂತ ನೆಮ್ಮದಿರಕ್ಕಿಲ್ಲ ಕಣ್ ಮಗ, ನಗ್ ನಗಿತಾ ಹೋಗು. ಅಯ್ಯೋ, ಏನಿಲ್ಲ ಕತ್ ಬಿಡತ್ತೆ, ಚೆನ್ನಾಗಿ ಕತೆ. ಆಯ್ತು ಆಯ್ತು, ಒಂದು 4 ದಿವಸ ನೆಮ್ಮದಿಯಾಗಿ ಇದ್ಬಿಟ್ ಬಾ. ಸರಿ ಅತ್ತೆ, ಆಯ್ತು, ಅಣಿ ಆಯ್ತೀನಿ, ಹೋಗು, ಅಣಿ ಹೋಗು. ರಪ್ಪ, ಎಲ್ಲರೂ ಚೆನ್ನಾಗಿದ್ದೀರಾ? ನಮ್ಮ ಅಕ್ಕನಿಗೆ ತಿಳುವಳಿಕೆನೇ ಇಲ್ಲ, ಏನೇನಾರು ಮಾತಾಡ್ಬಿಡೋದೆ. ಪಾಪ ಮನ್ಸು ನೋವು ಮಾಡ್ಕೊಂಡ್ಲು ಲಕ್ಷ್ಮಿ. ಏನು ಮಾಡಿರಿ ಯಾರಿಗೆ ಅಂತ ಹೇಳೋಣ ಹೇಳಿ. ಇವ್ರಿಗೆ ಅವ್ರಿಗೆ ಬೇಜಾರು, ಅವ್ರಿಗೆ ಹೇಳಿದ್ರೆ ಇವ್ರಿಗೆ ಬೇಜಾರು. ಸುಮ್ಕಿರಿ, ತಲೆ ಕೆಟ್ಟೋದಂಗೆ ಆಯ್ತು ನನಗಂತೂ. ಅದಕ್ಕೆ ಅವನ ನಾಲ್ಕು ದಿವಸ ಇದ್ಬಿಟ್ಟು ಬರಲಿ, ಯಾರಪ್ಪನ ಮನೆಗೆ ಹೋಯ್ತೀನಿ ಅಂದ್ಲಲ್ಲ, ಅದಕ್ಕೆ ಹೋಗವ ಓಟ್ ಬರೋಗು ಅಂತ ಕಳಿಸ್ತಕ್ಕಂದ್ರಪ್ಪ. ನಾನು ಎತ್ತಾಗೆ ಅಂತ ಸಾಯನೆ. ಈಗ ನಮ್ಮ ಅಕ್ಕನಿಗೆ ಏನಾದ್ರು ಮಾತಾಡೋದು ನೋಡಿ, ನನ್ಗೆ ಇರೋದಕ್ಕೆ ಹೆಂಗೆ ಮಾತಾಡ್ತಾಳೆ ಅಂತ ಅಂತ ಅನ್ಕೋತಾಳೆ. ಇನ್ನು ಯಾರಿಗೆ ಅಂತ ನಾನು ಹೇಳೋಣ ಹೇಳಿ ಮತ್ತೆ ತಲೆ ಕೆಟ್ಟೋದಂಗೆ ಆಯ್ತು ನನಗೆ. ಅಯ್ಯೋ, ನಮ್ಮ ಅಕ್ಕನಿಗೂ ಅಳ್ತೆಗಿಲ್ಲ ಮಾತ್ಗಳು, ಅಳತೆ ಪ್ರಮಾಣ ಇಲ್ದಂಗೆ ಮಾತಾಡ್ತಾಳೆ. ಏನು ಮಾಡಿರಿ? ಸರಿ ಕಣ್ರಪ್ಪ, ಬರೋಣ. ಹಂಗೆ ವೀಡಿಯೋ ಹೆಂಗೆ ಅನಿಸ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ವೀಡಿಯೋ ಇಷ್ಟ ಆಗಿರೋ ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ. ಬರೋರ ಮತ್ತೆ, ನಮಸ್ಕಾರ.